ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದ 32ನೇ ಸಂಚಿಕೆಯಲ್ಲಿ ಕೃಷ್ಣಾವತಾರದ ಉಳಿದ ಭಾಗವನ್ನು ನೋಡೋಣ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ನಾವು ಧರ್ಮರಾಯ ಯುದ್ಧವನ್ನು ಬೇಡ ಅಂತ ಹೇಳಿ ಕೃಷ್ಣನಲ್ಲಿ ಹೇಳ್ತಾನೆ, ಭರತವಂಶದ ಸರ್ವನಾಶವಾಗುವುದನ್ನು ನಾನು ನೋಡುವುದಕ್ಕೆ ನನಗೆ ಇಷ್ಟವಿಲ್ಲಪ್ಪ ಭಗವಂತ, ಆದ್ದರಿಂದ ನೀನು ದಯವಿಟ್ಟು ನನಗೆ ಕುಶಸ್ಥಳವನ್ನು, ವೃಕಸ್ಥಳವನ್ನು, ಆವಂತಿಯನ್ನು ಮತ್ತು ಹಸ್ತಿನಾಪುರವನ್ನು ಬಿಟ್ಟು ಉಳಿದನ್ನು ಇನ್ನೊಂದು ಗ್ರಾಮವನ್ನು ಸೇರಿಸಿ 5 ಗ್ರಾಮ, ಐದನೇ ಗ್ರಾಮ ಭೂಮಿಯ ಮೇಲೆ ಎಲ್ಲಿದ್ದರೂ ಸರಿಯೇ, ಅಣ್ಣ ತಮ್ಮಂದ್ರಿಗೆ ಒಬ್ಬೊಬ್ಬರಿಗೆ ಒಂದೊಂದು ಗ್ರಾಮ ಅನ್ನುವ ರೀತಿಯಲ್ಲಿ 5 ಗ್ರಾಮವನ್ನು ಕೊಡುವಂತೆ ಹೇಳು. ಸಂಧಿಯನ್ನು ಮಾಡಿ ಯಾವುದಾದರೂ ರೀತಿಯಲ್ಲಿ ನಮ್ಮನ್ನು ಕಾಪಾಡು ಕೃಷ್ಣ, ನಮ್ಮ ಈ ಆಪತ್ಕಾಲದಲ್ಲಿ ಭರತವಂಶದ ಸರ್ವನಾಶವಾಗಬಾರದು. ಇಡೀ ಭೂಮಿಯ ಮೇಲೆ ನಾವು ಮಾಡಿರತಕ್ಕಂತಹ ಒಳ್ಳೆಯ ಕೆಲಸಗಳೇ ಉಳಿಯುತ್ತೆ ಹೊರತು ಭೂಮಿ ಅಳಿದು ಹೋದರೂ ಸಾಗರ ಅಳಿದು ಹೋದರೂ ಕೂಡ ಕೀರ್ತಿ ಮಾತ್ರ ಉಳಿಯತಕ್ಕದ್ದು. ಆದ್ದರಿಂದ ಈ ಅಪಕೀರ್ತಿ ಅಪಯಶಸ್ಸು ನಮಗೆ ಬೇಡ ಅಂತ ಹೇಳಿ ತಾನು ಕೃಷ್ಣನನ್ನು ಕೇಳಿದಾಗ ಕೃಷ್ಣ ಹೇಳ್ತಾನೆ, ಅಪ್ಪ ನೀನು ಧರ್ಮಬುದ್ಧಿಯಲ್ಲಿಯೇ ಇರ್ತೀಯಾ, ಅವರು ಅನ್ಯಾಯದಲ್ಲಿಯೇ ತೊಡಗಿರ್ತಾರೆ. ನೀನು ಧರ್ಮದಿಂದ ನನಗೆ ಕಿಂಚಿತ್ ಸಿಕ್ಕಿದರೂ ಯುದ್ಧವೇ ಇಲ್ಲದೆ ಸಂಧಾನದಲ್ಲಿ ನನಗೆ ಏನು ಸಿಕ್ಕಿದರೂ ಸಾಕು ಅಂತ ನೀನು ಅಪೇಕ್ಷೆ ಪಡ್ತೀಯಾ. ಆದರೆ ನಿನಗೆ ಏನನ್ನೂ ಕೊಡಬಾರದು, ನೀವು ಭಿಕ್ಷೆ ಬೇಡಿದರೂ ಸರಿ ಯುದ್ಧದಿಂದ ವಿಮುಖರಾಗಬೇಕು ಅನ್ನುವ ರೀತಿಯಲ್ಲಿ ಆಲೋಚನೆ ಮಾಡುವವರು ಅವರು. ಶಾಂತಿ ಸಮಾಧಾನದಿಂದ ಅರ್ಧ ರಾಜ್ಯವಲ್ಲದಿದ್ದರೆ 5 ಗ್ರಾಮವಾದರೂ ಸಿಕ್ಕಿದರೂ ಸಾಕು ಅಂತ ನೀನು ಯೋಚನೆ ಮಾಡ್ತೀಯಾ. ಆದರೆ ನಿನಗೆ 5 ಗ್ರಾಮವನ್ನು ಅವರು ಕೊಡುವ ಆಸೆ ನೀನು ಇಟ್ಕೋಬೇಡ, ಕೌರವ ಕೊಡುವಂತಹವನಲ್ಲ ಅಂತ ಹೇಳಿ ಮುಂದುವರೆದು ಕೃಷ್ಣ ಹೇಳ್ತಾನೆ, ಅಪ್ಪ ಯುಧಿಷ್ಠಿರ, ನೀನು ಆಲೋಚನೆ ಮಾಡುತ್ತಾ ಇರತಕ್ಕಂಥದ್ದು ತಪ್ಪು. ಕ್ಷತ್ರಿಯನಾದವನು ಆ ರೀತಿ ಆಲೋಚನೆಯನ್ನು ಮಾಡಬಾರ್ದು.
ಕ್ಷತ್ರಧರ್ಮಕ್ಕೆ ಸರಿಯಾದ ಆಲೋಚನೆ ನಿನ್ನದಲ್ಲ ಯುಧಿಷ್ಠಿರ. ಅಲ್ಪತೃಪ್ತಿ ಕ್ಷತ್ರಿಯನಿಗೆ ಇರಬಾರದು, ಮತ್ತು ಬ್ರಾಹ್ಮಣನಿಗೆ ಅಲ್ಪದಲ್ಲಿ ತೃಪ್ತಿ ಇರಬೇಕು. ಅಸಂತುಷ್ಟೋ ದ್ವಿಜೋ ನಷ್ಟಃ ಸಂತುಷ್ಟೋ ಮಹೀಪತಿ ಅಂತ ಹೇಳಿ ಹೇಳ್ತಾರೆ. ಆದ್ದರಿಂದ ಒಬ್ಬ ರಾಜನಾದವನಿಗೆ ಸಂತುಷ್ಟತೆ ಇರಬಾರದು. ತಾನು ಹೆಚ್ಚು ಹೆಚ್ಚು ಕೆಲಸಗಳನ್ನು ಮಾಡಿ, ಹೆಚ್ಚು ಜನರಿಗೆ ಸಹಾಯವನ್ನು ಮಾಡಿ, ತನ್ನ ರಾಷ್ಟ್ರದಲ್ಲಿರತಕ್ಕಂತಹ ಪ್ರತಿಯೊಂದು ವರ್ಗದವರಿಗೂ, ಚಾತುರ್ವರ್ಣದವರಿಗೂ, ಬ್ರಾಹ್ಮಣ, ಕ್ಷತ್ರಿಯ, ಶೂದ್ರ, ವೈಶ್ಯ ಎಲ್ಲರಿಗೂ ಕೂಡ ಎಲ್ಲ ರೀತಿಯ ಸಹಾಯಗಳನ್ನು ಮಾಡಿ, ವಿದ್ವಾಂಸರುಗಳನ್ನು ರಕ್ಷಣೆ ಮಾಡಿ ಅತ್ಯುತ್ತಮವಾದ ರಾಜ್ಯವಾಳಬೇಕು ಅನ್ನತಕ್ಕಂತಹ ಅವನಿಗೆ ಅಸಂತುಷ್ಟತೆಯೇ ಇರಬೇಕು ಯಾವಾಗಲೂ. ಸಂತುಷ್ಟತೆ ಆ ಕ್ಷತ್ರಿಯನ ಲಕ್ಷಣವಲ್ಲ ಅಂತ ಹೇಳ್ತಾನೆ. ಕ್ಷತ್ರಿಯನಾದಂತಹವನು ಯುದ್ಧದಲ್ಲಿ ಯುದ್ಧವನ್ನು ಮಾಡಿ ಜಯಿಸಬೇಕು, ಇಲ್ಲದಿದ್ದರೆ ಅದರಲ್ಲಿ ಪ್ರಾಣವನ್ನು ಬಿಟ್ಟರೂ ಪರವಾಗಿಲ್ಲ, ಅದು ತನಗೆ ಧರ್ಮವಾಗುತ್ತದೆ. ಇದು ಕ್ಷತ್ರಿಯನ ಧರ್ಮ. ದೀನತೆಯಲ್ಲಿ ಮತ್ತು ಕಾರ್ಪಣ್ಯವನ್ನು ಹೇಳಿಕೊಳ್ಳುವುದರಲ್ಲಿ ಅದು ಕ್ಷತ್ರಿಯ ಧರ್ಮವಲ್ಲ. ನೀನು ಯೋಚಿಸಿದಂತೆ ಅವರು ಯೋಚಿಸುವುದಿಲ್ಲ. ಅವರಿಗೆ ನಿನ್ನ ವಿನಾಶವೇ ಬೇಕು. ಅದೇ ಕಾರಣದಿಂದಲೇ ನಿನ್ನನ್ನು ರಾಜ್ಯದಿಂದ ವಂಚಿತರನ್ನಾಗಿ ಮಾಡಿ, ನಿನ್ನನ್ನು 12 ವರ್ಷ ವನವಾಸಕ್ಕೆ ದೂರ ತಳ್ಳಿ, ಜನಗಳ ಸಂಪರ್ಕವಿಲ್ಲದೆ ಇರುವಂತೆ ಮಾಡಿ, ನೀವು ದೈನ್ಯತೆಗೆ ಬಂದು ನಿಮ್ಮ ಶಕ್ತಿಗಳೆಲ್ಲ ಹುಡುಗಿ ಹೋಗಿ ಅವರ ಜೊತೆಯಲ್ಲಿ ನೀವು ದಾಸರಾಗಿರಬೇಕು ಅಂತ ಹೇಳಿಯೇ ಅವರು ಅಪೇಕ್ಷೆ ಪಡ್ತಾರೆ. ಆದ್ದರಿಂದ ನಿನಗೆ ಅವರು 5 ಗ್ರಾಮವನ್ನು ಕೊಡ್ತಾರೆ ಅನ್ನುವ ಯಾವ ಆಸೆಯಲ್ಲಿಯೂ ನೀನು ಇರಬೇಡ. ಅವರಲ್ಲಿ ಸಂಧಿ ಮಾಡಿಕೊಳ್ಳುವುದರಿಂದ ನಿನಗೆ ಯಾವ ಲಾಭವೂ ಇಲ್ಲ. ನೀನು ಮಾತ್ರ ಯಾವ ಕಾರಣಕ್ಕೂ ಇದಕ್ಕೆ ಒಪ್ಪಬೇಡ. ನೀನು ಕ್ಷತ್ರಿಯ, ಕ್ಷತ್ರಿಯ ಧರ್ಮವನ್ನು ಪಾಲನೆ ಮಾಡು. ಇಷ್ಟಾಯಿತು, ಈಗ ನಿಮ್ಮ ಹತ್ರ ಏನು ಉಳಿದಿದೆ? ಅವರ ಆಸೆಯೂ ಇದೇ ಆಗಿತ್ತು, ನಿಮ್ಮನ್ನು ಏನೂ ಇಲ್ಲದಂತೆ ನಿರ್ಮೂಲ ಮಾಡಿ ನಿಮ್ಮ ಶಕ್ತಿಯನ್ನು ಹುಡುಗಿಸಿ ನೀವು ನಿರಾಶರಾಗಿ ನಮಗೇನು ಗತಿ ಅಂತ ಪ್ರಾಣ ನೀವೇ ಬಿಡಬೇಕು ಅನ್ನುವ ರೀತಿಯಲ್ಲಿ ನಿಮ್ಮನ್ನು ಮಾಡಬೇಕು ಅನ್ನೋದಿದೆ. ಇವತ್ತು ನಿಮ್ಮ ಹತ್ರ ಏನಿದೆ? ನಿಮ್ಮ ಗೋತ್ರ, ನಿಮ್ಮ ಹೆಸರನ್ನು ಬಿಟ್ಟರೆ, ಪಾಂಡವರು ಅನ್ನುವ ಹೆಸರನ್ನು ಬಿಟ್ಟರೆ ಬೇರೆ ಏನಿದೆ ನಿಮ್ಮ ಹತ್ರ? ಏತಾವತ್ ಪಾಂಡವಾನಾಂ ಹಿ ನಾಸ್ತಿ ಕಿಂಚಿತ್ ಇಹಸ್ವಕಂ, ನಿಮ್ಮದು ಅನ್ನತಕ್ಕಂಥದ್ದು ಬೇರೆ ಏನೂ ಇಲ್ಲ. ನಾಮಧೇಯಂಚ ಗೋತ್ರಂಚ ತದ್ಯಪ್ಪೇಷಾಂ ನಶಿಷ್ಯತೆ, ಅದನ್ನು ಬಿಟ್ಟರೆ ಬೇರೆ ಎಂಥದೂ ಇಲ್ಲ. ನಿಮ್ಮ ಹೆಸರು, ನಿಮ್ಮ ಗೋತ್ರ ಇಷ್ಟು ಮಾತ್ರ ಉಳಿದಿದೆ ನಿಮ್ಮ ಹತ್ರ, ಮಿಕ್ಕದ್ದನ್ನೆಲ್ಲ ಅವರು ಕಿತ್ಕೊಂಡಿದ್ದಾಗಿದೆ. ಈಗಲೂ ಕೂಡ ನೀನು ಇಂತಹ ಧರ್ಮದ ಭಾವನೆಯನ್ನೇ ತೋರಿಸ್ತೀಯಲ್ಲ, ಇದು ಸರಿನೇನಪ್ಪ ಅಂತ ಹೇಳಿ ಹೇಳಿದಾಗ ಅವನು ಹೇಳ್ತಾನೆ, ನಾವು ಅವರನ್ನು ಅನುಸರಿಸಿಯೇ ಇರುವುದಕ್ಕೆ ಪ್ರಯತ್ನ ಪಡ್ತೀವಿ, ಇಲ್ಲದೇ ಇದ್ದರೆ ನಾವು ಆ ಮೈತ್ರಿಯಿಂದ ಇರೋದಕ್ಕೆ ಸಾಧ್ಯವಾಗಲಿಲ್ಲ ಅಂದರೆ ಉದಾಸೀನವಾಗಿ ಆದರೂ ಅವರ ಜೊತೆಯಲ್ಲಿ ಇದ್ದುಕೊಂಡು ಕಾಲ ಕಳೀತೇವೆ. ಹೇಗೋ ಜೊತೆಯಲ್ಲಿದ್ದರಾಯಿತು, ನಾವೇ ಅನುಸರಿಸ್ಕೊಳ್ತೇವೆ. ಆದರೆ ಭರತವಂಶದ ಸರ್ವನಾಶ ಬೇಡ ಕೃಷ್ಣ, ನೀನು ಸಂಧಿಯನ್ನು ಮಾಡಿ ಯಾವುದಾದರೂ ರೀತಿಯಲ್ಲಿ ನಮಗೆ 5 ಗ್ರಾಮವನ್ನಾದರೂ ಕೊಡಿಸುವ ರೀತಿಯಲ್ಲಿ ಮಾಡು ಅಂತ ಹೇಳಿದಾಗ ಕೃಷ್ಣ ಪರಮಾತ್ಮನಿಗೆ ಯೋಚನೆ ಶುರುವಾಗುತ್ತಂತೆ, ಏನಿದು ನಾನು ಆಲೋಚನೆ ಮಾಡಿರೋದೇನು, ಇವನು ಭೂಮಿಯ ಭಾರವನ್ನು ಇಳಿಸಬೇಕು ಅಂತ ಒಬ್ಬೊಬ್ಬರಾಗಿ ದೈತ್ಯರನ್ನು ದುಷ್ಟರನ್ನು ಸಂಹಾರ ಮಾಡಿಕೊಂಡೇ ಬರ್ತಾನೆ, ಒಬ್ಬರಿಗೂ ತಿಳಿಯದೇ ಇರುವ ರೀತಿಯಲ್ಲಿ. ಈಗ ಇಲ್ಲಿರತಕ್ಕಂತಹ ದೈತ್ಯರು ದುಷ್ಟರುಗಳನ್ನು ಕುರುಕ್ಷೇತ್ರ ಯುದ್ಧದಲ್ಲಿ ಸರ್ವನಾಶ ಮಾಡಬೇಕು ಅಂತ ಹೇಳಿ ನಾಶವನ್ನು ಮಾಡಿ ಆಮೇಲೆ ವೃಷ್ಣಿ ವಂಶದವರನ್ನು ಯದುಕುಲದವರನ್ನು ಸಂಹಾರ ಮಾಡಿದರೆ ತನ್ನ ಕೆಲಸ ಮುಗಿಯಿತು ಅಂತ ತಾನು ಆಲೋಚನೆ ಮಾಡ್ತಾ ಇದ್ದಾನೆ. ಅಂತಹ ಸಮಯದಲ್ಲಿ ಯುಧಿಷ್ಠಿರ ತನ್ನ ಆಲೋಚನೆಗೆ ವಿರೋಧ ದಿಕ್ಕಿನಲ್ಲಿಯೇ ಆಲೋಚನೆ ಮಾಡ್ತಾ ಇದ್ದಾನೆ. ಮುಂದುವರೆದು ಹೇಳ್ತಾನಂತೆ, ನೀನು ಹೋಗಿಬಿಟ್ಟು ನಮಗೆ ಯಾವುದಾದರೂ ರೀತಿಯಲ್ಲಿ ಸಂಧಿಯನ್ನು ಮಾಡಿ ನಮ್ಮನ್ನು ಕಾಪಾಡಬೇಕು ಕೃಷ್ಣ ಅಂತ ಹೇಳಿ. ನೀವು ಬಿಜಯಂಗೈದೋ ಸಂಧಿಯ ನಾವ ಪರಿಯಲಿ ಘಟಿಸಿ ಕುರುಭೂಪಾವಳಿಯೊಳೆಮ್ಮಿರವು ಸಂಭವಿಸುವವೋಲ್ ಎಸಗುವುದೋ. ಯಾವುದಾದರೂ ರೀತಿಯಲ್ಲಿ ನನ್ನ ಮನಸ್ಸಿನಲ್ಲಿ ಇರತಕ್ಕಂತಹ ಭಾವನೆಗಳು ನೆರವೇರುವ ರೀತಿಯಲ್ಲಿ ಆ ಕುರುವಂಶದ ಧೃತರಾಷ್ಟ್ರ ಮತ್ತು ಮಕ್ಕಳ ಜೊತೆಯಲ್ಲಿ ನೀವು ಸಂಧಿಯನ್ನು ಮಾಡಿ ಅದನ್ನು ಆ ಕಾರ್ಯವನ್ನು ಎಸಗುವುದು. ಲಾವಕರ ನುಡಿಗಳಲ್ಲಿ ಕೆಡುವುದು ಕೋವಿದರ ಮತವು. ಲಾವಕರ ನುಡಿಗಳಲ್ಲಿ ಕೆಡುವುದು ಕೋವಿದರ ಮತವು, ಅವರ ಮೇಲೆ ಮಗೆ ಆವಮನ ಮುನಿಸಿಲ್ಲ, ಸಂಧಿಯ ಘಟಿಸಿ ಸಾಕೆಂದ. ಲಾವಕರ ನುಡಿಗಳಲ್ಲಿ ಕೆಡುವುದು ಕೋವಿದರ ಮತವು. ಈ ಚಾಡಿ ಚುಚ್ಚಿಕೊಳ್ಳೋರು ಇದು ಕೊಡೋರಿದ್ದಾರಲ್ಲ, ಅವರಿಂದ ನಮ್ಮ ನೆಮ್ಮದಿಯೇ ಹಾಳಾಗುತ್ತೆ. ಆದ್ದರಿಂದ ಕೌರವರ ಮೇಲೆ ನಮಗೆ ಯಾವ ಮನಮುನಿಸೂ ಇಲ್ಲ. ಅವರ ಕಾಲಕ್ಕೆ ತಕ್ಕಾಗಿ ಕೆಲಸವಾಗಿ ಹೋಯಿತು, ಆಯಾ ಸಮಯಕ್ಕೆ ಅದು ಆಯಿತು, ಅದನ್ನು ನಮ್ಮ ಕರ್ಮ ಅಂತ ತಿಳ್ಕೊಂಡು ಬಿಟ್ಟುಬಿಡೋಣ. ಯಾವುದಾದರೂ ಕಾರಣವನ್ನು ಮಾಡಿ ನೀನು ಸಂಧಿಯನ್ನು ಘಟಿಸು, ಸಂಧಿಯಾಗುವಂತೆ ಮಾಡಿ ನಮ್ಮಿಬ್ಬರ ಮಧ್ಯದಲ್ಲಿ ಸಮಾಧಾನವನ್ನು ತಗೊಂಡುಕೊಂಡು ಬಾ, ಅಲ್ಲಿ 5 ಗ್ರಾಮಗಳನ್ನು ಕೊಡಿಸು ಅಂತ ಹೇಳಿ ಅವನನ್ನು ನೀನು ಹೋಗಿ ಬಾ, ಹಸ್ತಿನಾಪುರಕ್ಕೆ ಹೋಗು ಅಂತ ಹೇಳಿ ಹೇಳ್ತಾನೆ. ಆಗ ಕೃಷ್ಣ ಮನಸ್ಸಿನಲ್ಲಿ ಆಲೋಚನೆ ಮಾಡ್ತಾನೆ, ನನ್ನ ಕೆಲಸವೆಲ್ಲ ಕೆಟ್ಟತಲ್ಲಪ್ಪ ಅಂತ. ಎನೆ ಮುರಾಂತಕ ನಳುಕಿ ಯಮನಂದನನ ನುಡಿ ಸಂಧಾನದಲ್ಲಿ ಸಂಜನಿಸಿತಾದೊಡೆ ಕಾಣೆ ನವನಿಯ ಹೊರಗೆ ಹರಿವುಗಳ.
ಮನದೊಳನು ಸಂಧಾನವೋ ಅಂತಕ ತನುಜನಲಿ ತೊಳಸಾಯ್ತು, ತೋಟಿಯ ನೆನಹು ತಾನೇ ನೆನುತ ಚಿಂತಿಸುತ್ತಿದ್ದ ಅಸುರಾರಿ. ಈ ರೀತಿ ಮುರಾಂತಕನು ಹೇಳಲಾಗಿ ಎನೆ ಮುರಾಂತಕನಳುಕಿ, ಮನಸ್ಸಿನಲ್ಲಿ ಅಳುಕು ಕೃಷ್ಣನಿಗೆ, ನನ್ನ ಕೆಲಸ ಸಾಧನೆ ಆಗ್ತಾ ಇಲ್ವಲ್ಲ ಅಂತ ಹೇಳಿ ಯಮನಂದನನ ನುಡಿ, ಯಮಧರ್ಮನ ಪುತ್ರನಾದಂತಹ ಯುಧಿಷ್ಠಿರನ ಮಾತು ಸಂಧಾನದಲ್ಲಿ ಸಂಜನಿಸಿತಾದೊಡೆ. ಎಷ್ಟು ಹೇಳಿದರೂ ಯುಧಿಷ್ಠಿರ ನಿನ್ನ ಲಕ್ಷಣಗಳ ಕ್ಷತ್ರಿಯನ ಲಕ್ಷಣವಲ್ಲ, ನೀನು ಯಾಕೆ ಈ ಥರ ಮಾಡ್ತಾ ಇದ್ದೀಯಾ ಅಂದರೂ ಕಡೆಗೂನು ಭರತವಂಶದ ಸರ್ವನಾಶ ಬೇಡ, ನೀನು ಸಂಧಾನವನ್ನು ಮಾಡಿ 5 ಹಳ್ಳಿಗಳನ್ನು ಕೊಡಿಸು ಅಂತ ಹೇಳಿ ಪದೇ ಪದೇ ಹೇಳಿದ ಮೇಲೆ ಮುಂದಕ್ಕೆ ಗತಿ ಕಾಣೋದಿಲ್ಲ ನನಗೆ, ಈ ಭೂಮಿಯ ಭಾರವನ್ನು ಇಳುಕಲು ಹೊರಟಂತಹ ನನಗೆ ಏನು ಮುಂದೆ ಕಾದಿದೆ ಅಂತ ಹೇಳಿ ಕೃಷ್ಣ ಆಲೋಚಿಸ್ತಾನಂತೆ. ಮುಂದಕ್ಕೆ ಅವನು ಮುಂದುವರೆದು ಭೀಮನನ್ನು ಕೇಳ್ತಾನೆ. ಎಲೆ ಕೃತಾಂತಜ ವೈರಿಭೂ ಕುಲಕೃತಾಂತ ಸರಾಗನಹೇ ನಿರ್ಮಳಿನ ಧರ್ಮದಲು ಆ ಸುಯೋಧನನು ಅಧಿಕ ಕಲ್ಮಶನು ನೆಲನ ಕೊಡಲರಿಯನು ವೃಥಾ ಕಕ್ಕುಲಿದೆಯಲ್ಲದೆ ಕಾಣೆನಿದರಲಿ ಫಲವನು ಎನ್ನುತ್ತ ಅಸುರಾರಿ ನುಡಿದನು ಧರ್ಮ ತನುಜಂಗೆ. ಧರ್ಮರಾಯನಲ್ಲಿ ಮತ್ತು ಭೀಮನಲ್ಲಿ ಅವರೆಲ್ಲರೂ ಅಲ್ಲಿಯೇ ಇರ್ತಾರೆ. ಆ ಸಮಯದಲ್ಲಿ ಕೃಷ್ಣ ಹೇಳ್ತಾನೆ, ಎಲೈ ಭೂಮಿಪಾಲನಾದಂತಹ ಕೃಪಾಳುವಾದಂತಹ ಧರ್ಮರಾಯನೇ, ಯುಧಿಷ್ಠಿರನೇ, ನಾನು ಏನು ಹೇಳಲಿ ನಿನಗೆ? ಆ ಸುಯೋಧನನು ಅಧಿಕ ಕಲ್ಮಶನು, ಅವನ ಮನಸ್ಸೇ ಕೆಟ್ಟ ಹೊಳುಕು ಮನಸ್ಸು. ನೆಲನ ಕೊಡಲರಿಯನು, ಯಾವ ಕಾರಣಕ್ಕೂ ನಿಮಗೆ ಕೊಡೋದಿಲ್ಲ ಅವನು. ವೃಥಾ ಕಕ್ಕುಲಿತೆಯಲ್ಲದೆ, ವೃಥಾ ವೇಸ್ಟು, ಪ್ರಯೋಜನವಿಲ್ಲ. ಕಾಣೆನಿದರಲಿ ಫಲವನು ಎನ್ನುತ್ತ, ಇದರಲ್ಲಿ ಯಾವ ರಿಸಲ್ಟು ಬರೋದಿಲ್ಲ. ಅಸುರಾರಿ ನುಡಿದನು ಧರ್ಮ ತನುಜಂಗೆ.
ಧರ್ಮರಾಯನಲ್ಲಿ ಅಪ್ಪ ಪ್ರಯೋಜನವಿಲ್ಲ, ನಾನೇನೋ ನನ್ನ ಪ್ರಯತ್ನವನ್ನು ಮಾಡ್ತೇನೆ ಅಂತ ಹೇಳಿ ಹೇಳ್ತಾನೆ. ಮುಂದುವರೆದು ಅರಸನ ಅಭಿಮತವಿಂದು ಸಂಧಿಗೆ ಮರಳಿತು ಎಲೆ ಪವಮಾನಸುತ ನಿನ್ನರಿತವಾವುದು ಮನವ ವಂಚಿಸಬೇಡ ಹೇಳೆನಲೋ. ಧರಣಿಪತಿ ತಪ್ಪುವನೇ ಕರ್ಕಶ ಬರದ ಕದನದಲೇನು ಫಲ. ಸೋದರರ ಒದೆಗೆ ಒಡಬಡುವರಲ್ಲ ಅಸುರಾರಿ ಕೇಳೆಂದ. ಅಣ್ಣ ತಪ್ಪು ಮಾಡ್ತಾನೆಯೇ ಅಂತಾನೆ ಭೀಮ. ಯಾವಾಗ ಕೃಷ್ಣ ಕೇಳ್ತಾನೆ, ಅಪ್ಪ ನಿಮ್ಮ ಅಣ್ಣನೇನೋ ಸಂಧಿಯಲ್ಲಿ ವಿಶ್ವಾಸವನ್ನಿಡ್ತಾನೆ, ಯುದ್ಧ ಬೇಡ, ಭರತವಂಶದ ಸರ್ವನಾಶ ಬೇಡ, ಅಣ್ಣ ತಮ್ಮಂದರು ಹೊಡೆದಾಡಿದರು ಅನ್ನತಕ್ಕಂತಹ ಕೆಟ್ಟ ಹೆಸರು ಬೇಡ, ನಮಗೆ ಅಪಶ್ರೇಯಸ್ಸು ಬೇಡ, ಆದ್ದರಿಂದ ಸಂಧಿಯನ್ನೇ ಮಾಡಿಸು, 5 ಗ್ರಾಮ ಸಿಕ್ಕಿದರೆ ಸಾಕು ಅಂತ ಹೇಳ್ತಾನೆ. ನಿನ್ನ ಅಭಿಮತವೇನು ಮರೆಮಾಚದೆ ನನಗೆ ಹೇಳು ಅಂದರೆ, ಧರಣಿಪತಿ ತಪ್ಪುವನೇ, ನಮ್ಮಣ್ಣ ತಪ್ಪು ಹೇಳ್ತಾನೆಯೇ, ಸೋದರರ ಒದಗೆ ಒಡಬಡುವನಲ್ಲ, ಅವರ ಸಣ್ಣ ತಮ್ಮಂದರ ಸಂಹಾರವಾಗಬೇಕು, ದುರ್ಯೋಧನ ಸುಯೋಧನ ನಾವೇನೋ ಅವರಿಬ್ಬರಲ್ಲಿ ಜಗಳ ಉಂಟು, ಅವಿಶ್ವಾಸ ಉಂಟು, ನಮ್ಮ ಬಗ್ಗೆ ಅವರಿಗೆ ಹೊಟ್ಟೆ ಕಿಚ್ಚುಂಟು, ಆದರೂ ಕೂಡ ಅವರನ್ನು ಸಾಯಬೇಕು, ಅವರನ್ನು ವಧೆ ಮಾಡಬೇಕು ಅನ್ನತಕ್ಕಂಥ ಮನೋಭಾವನೆ ನಮ್ಮಲ್ಲಿಲ್ಲ. ಕದನ ನಮಗೆ ಬೇಡ, ಯುದ್ಧ ಬೇಡ ಅಂತ ಹೇಳಿ ಭೀಮ ಹೇಳ್ತಾನೆ. ಆಗ ನಗ್ತಾನಂತೆ ಯಾರು? ಕೃಷ್ಣ. ಏತತ್ ಶ್ರುತ್ವ ಮಹಾಬಾಹು ಕೇಶವ ಪ್ರಹಸನ್ನಿವ ಅಭೂತಪೂರ್ವಂ ಭೀಮಸ್ಯ ಮಾರ್ದವೋಷ ಹಿತಂ ವಚಃ. ಅಲ್ಲಪ್ಪ, ಯಾರಿದು ಮಾತನಾಡ್ತಾ ಇರೋದು? ಭೀಮನೇ. ಯಾವಾಗಲೂ ನನಗೆ ಯುದ್ಧ ಬೇಕು, ಕೌರವರನ್ನು ನಾನು ಸದೆಬಡಿಯಬೇಕು ಅನ್ನತಕ್ಕಂತಹ ಅವನು, ಸದಾ ಯುದ್ಧದಲ್ಲಿ ಉತ್ಸಾಹ ಇರತಕ್ಕಂತಹ ನೀನೇ ಮಾತನಾಡ್ತಾ ಇರತಕ್ಕಂಥದ್ದು. ನಿನ್ನನ್ನು ನೋಡಿದರೆ ನನಗೆ ಆಶ್ಚರ್ಯವಾಗುತ್ತದೆ. ಈಗ ಪರ್ವತ ನಡ್ಕೊಂಡು ಬರ್ತಾ ಇದೆ ಬೆಟ್ಟ ಅಂತ ಹೇಳಿದ್ರೆ ಯಾವ ರೀತಿ ಆಶ್ಚರ್ಯವಾಗುತ್ತೋ ಆ ರೀತಿಯಲ್ಲಿ ನನಗೆ ಆಶ್ಚರ್ಯವಾಗ್ತಾ ಇದೆ, ಅಗ್ನಿ ಶೀತಲವಾಗ್ತಾ ಇದೆ. ಏನಿದು ಭೀಮಾ, ನಿನ್ನನ್ನು ನೋಡಿ ನನಗೆ ಪರಮಾಶ್ಚರ್ಯವಾಗ್ತಾ ಇದೆ ಅಂತ ಹೇಳಿದರೆ ಅವನು ಅಷ್ಟಕ್ಕೆ ನಿಲ್ಲಿಸೋದಿಲ್ಲವಂತೆ, ಮುಂದುವರೆದು ಹೇಳ್ತಾನಂತೆ. ಏನಂತ?
ಹಗೆಯೊಳೆಮ್ಮವರೊಳಗೆ ಎದೆಗಿಚ್ಚಿನ ಖುಲ್ಲ ಕುಟಾರರು ಅಬನಂಬುಗೆಯ ನೆಸಗಿದರೆ ಅದು ಪುರಾಕೃತ ಕರ್ಮದವಶೇಷ. ಬಗೆಯ ನವಮಾನವನು ಕೌರವರದಟು ಮಾಡಿದರೆಂಬ ಚಿತ್ತದ ದುಗುಡವಿಂದೆಮಗಿಲ್ಲ, ಸಂಧಿಯ ಘಟಿಸಿ ಸಾಕೆಂದ. ಹಗೆಯಲ್ಲಿ ನಮ್ಮವರ ಮಧ್ಯದಲ್ಲಿ ಕುತಂತ್ರಿಗಳು, ದುಷ್ಟರು, ಕೆಡುಕು ಜನ, ಕೆಡುಕು ಮಾಡಲು ಯಾವಾಗಲೂ ಕಾಯ್ತೊರೆಯತಕ್ಕ ಜನಗಳು ನಮ್ಮಲ್ಲಿ ಅಪನಂಬಿಕೆಯ ಮಾತುಗಳನ್ನು ಆಡಿದರೆ ಅದು ನಮ್ಮ ಪುರಾತನವಾದಂತಹ ಅಪಕರ್ಮಗಳು. ಬಗೆಯನ ಅವಮಾನವನು, ನಾನು ಅವರಿಗೆ ಯಾರಿಗೂ ಅವಮಾನವನ್ನು ಬಗೆಯೋದಿಲ್ಲ, ಯಾರಿಗೂ ಬಗೆಯೋದಿಲ್ಲ. ಕೌರವರು ಆ ಥರ ಮಾತಾಡಿದರು, ಕೌರವರು ನಮಗೆ ಕೆಟ್ಟದನ್ನು ಮಾಡಿದರು ಅನ್ನುವ ದೃಷ್ಟಿನಲ್ಲಿ ಕೌರವರದಟು ಮಾಡಿದರೆಂಬ ಚಿತ್ತದ ದುಗುಡವಿಂದೆಮಗಿಲ್ಲ. ನಮಗೆ ಇವತ್ತಿಗೂ ಮನಸ್ಸಿನಲ್ಲಿ ಏನು ಅವರ ಬಗ್ಗೆ ಏನು ಕಷ್ಟ ಇಲ್ಲಪ್ಪ, ನೀವು ಸಂಧಿಯನ್ನು ಘಟಿಸಿ, ಇಬ್ಬರಲ್ಲಿಯೂ ಸಂಧಿಯನ್ನು ಮಾಡು ಭಗವಂತ ಅಂತ ಹೇಳಿದಾಗ ಕೃಷ್ಣ ಪರಮಾತ್ಮ ಹೇಳ್ತಾನಂತೆ, ಅಹೋ ಯೋದ್ಧಾಭಿಕಾಂಕ್ಷಾಣಾಂ ಯುದ್ಧಕಾಲೇ ಉಪಸ್ಥಿತ ಚೇತಾಂಸಿ ವಿಪ್ರತೀಪಾನಿ ಯತ್ರ ಬೀರ್ಭೀಮ ವಿಂದತಿ ಅಂತ ಹೇಳಿ. ಅಂದರೆ ಯುದ್ಧಕಾಲ ಸಂಪ್ರಾಪ್ತವಾಗುವುದಕ್ಕೆ ಕಾಯ್ತಾ ಇದ್ದಂತಹವನು, ಸೇಡು ತೀರಿಸಿಕೊಳ್ಳೋದಕ್ಕೆ ಕಾಯ್ತಾ ಇದ್ದಂತಹವನು ಯುದ್ಧ ಸಮೀಪವಾಗುತ್ತಿದ್ದಂತೆ ವಿಮುಖನಾಗಿಬಿಟ್ಟಿಯಲ್ಲ, ಏನಿದು Bhima, ನಿನ್ನಲ್ಲಿಯೂ ಭಯ ಆವರಿಸಿದೆ, ಯುದ್ಧಕ್ಕೆ ನೀನು ವಿಮುಖನಾಗ್ತಾ ಇದ್ದೀಯಾ, ಯುದ್ಧ ಬೇಡವೇ ನಿನಗೆ? ಅಗ್ನಿ ತಣ್ಣಗಾಗಿ ಹೋಯ್ತೆ, ಸಿಡಿಲಿನಲ್ಲಿ ಯಾವ ಶಕ್ತಿಯೂ ಇಲ್ಲವೇ, ಹಾಲಾಹಲ ವಿಷ ಸುಮಧುರವಾದಂತಹ ಅಮೃತವಾಗಿ ಹೋಯ್ತೆ ಅಂದಾಗ ಅವನು ಹೇಳ್ತಾನಂತೆ, ಬೇಡಪ್ಪ ಕೃಷ್ಣ, ನೋಯಿಸಬೇಡ ನನ್ನನ್ನು, ನನ್ನನ್ನು ನೋಯಿಸಬೇಡ. ಮೊದಲೇ ಹುಣ್ಣಾಗಿರುವ ಗಾಯದಲ್ಲಿ ಕೀವನ್ನು ತೆಗೆಯುವ ನೆಪದಲ್ಲಿ ಕಾಲನ್ನು ಒತ್ತಿ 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 ಮತ್ತು ನೋವು ಮಾಡದಂತೆ ನೀವು ಮಾಡಬೇಡ. ನಾನು ನಮ್ಮ ಅಣ್ಣನ ಮನಸ್ಸಿಗೆ ಬೇಸರ ಮಾಡಬಾರ್ದು, ಅಣ್ಣ ತಪ್ಪು ಮಾಡಲಾರ, ಆದ್ದರಿಂದ ಎಲ್ಲವನ್ನು ಸಹಿಸಿಕೊಂಡಿದ್ದೇನೆ, ಇವತ್ತೂ ನನ್ನಲ್ಲಿ ಶಕ್ತಿ ಇದೆ ಅಂತ ಹೇಳ್ತಾನಂತೆ. ಆ ಸಮಯದಲ್ಲಿ ಕೃಷ್ಣ ಹೇಳ್ತಾನಂತೆ, ಎಲೆ ಮಹಾದೇವ ಆಯಿತು ಹಾಲಾಹಲ ಸುಧಾರಸ, ಉಕ್ಕಿದೆಳೆಯಗ್ಗಳೆಯ ಶೀತಳವಾಯಿತು, ಉಕ್ಕಿದುರಿಯಗ್ಗಳೆಯ ಶೀತಳವಾಯಿತು, ಸಿಡಿಲಾಟೋಪನಯವಾಯಿತು. ಕೊಳುಗುಳಕ್ಕೆ ಪವಮಾನ ನಂದನನ ನುಗ್ಗಿದನೆ, ಮಜಮಾಯೆ ಕುಂತೀಲಲನೆ ಹೆತ್ತಳು ಸುತರನು ಎಂದನು ಶೌರಿನ ಸುನಗುತ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.